ಏಕದಳ ಧಾನ್ಯವಾದ barley ಹೇರಳ ಔಷಧೀಯ ಗುಣಗಳನ್ನು ಒಳಗೊಂಡಿದೆ. ನೋಡೋಕೆ ಗೋಧಿಯಂತೆ ಕಾಣುವ ಈ barley ಸೇವನೆ ಮಾಡೋದ್ರಿಂದ ಅನೇಕ ಆರೋಗ್ಯ ಪ್ರಯೋಜನಗಳಿವೆ. ಆ ಕುರಿತ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಸರ್ವ ರೋಗವನ್ನು ನಿವಾರಿಸುತ್ತೆ barley. ಅಡುಗೆ ಮನೆಯಲ್ಲಿರುವ ಎಲ್ಲ ಪದಾರ್ಥಗಳು ಆರೋಗ್ಯಕ್ಕೆ ಬಹಳ ಉಪಯೋಗಕಾರಿಯಾಗಿವೆ. ಅಂಥ ಪ್ರಮುಖ ಆಹಾರವಾಗಿ ಬಳಸ್ತಾ ಇದ್ದ ಏಕದಳ ಧಾನ್ಯ ಅಂದ್ರೆ ಅದುವೇ barley. ಈ ಬಾರ್ಲಿಯನ್ನು ಶತಮಾನಗಳಿಂದಲೂ ಆಹಾರವಾಗಿ ಬಳಕೆ ಮಾಡಲಾಗ್ತಾ ಇದ್ದು, ಇದರಲ್ಲಿ ಔಷಧೀಯ ಗುಣವು ಹೇರಳವಾಗಿದೆ. ನೋಡಲು ಗೋಧಿಯಂತೆ ಕಾಣುವ ಈ barley ಸೇವನೆ ಮಾಡೋದ್ರಿಂದ ಆರೋಗ್ಯವನ್ನ ಕಾಪಾಡಿಕೊಳ್ಬಹುದು. ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಸೇವಿಸೋದು ಮುಖ್ಯ. ನಮ್ಮ ಹಿರಿಯರು ಸೇವಿಸುವ ಆಹಾರಗಳ ಬಗ್ಗೆ ಹೆಚ್ಚು ಗಮನ ಕೊಡ್ತಿದ್ರು. ಹಿರಿಯರ ಆಹಾರಗಳಲ್ಲಿ barley ಕೂಡ ಒಂದಾಗಿತ್ತು. ಈ ಬಾರ್ಲಿಯಲ್ಲಿ ವಿಟಮಿನ್ ಬಿ, ಕಬ್ಬಿಣ, ಕ್ಯಾಲ್ಸಿಯಂ ಮತ್ತು ಅಮೈನೋ ಆಮ್ಲ ಹಾಗೂ ಇತರೆ ಪೋಷಕಾಂಶಗಳು ಸೇರಿದ್ವು. ದಿನನಿತ್ಯ ಇದನ್ನ ಸೇವನೆ ಮಾಡೋದ್ರಿಂದ ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ದೂರ ಮಾಡಬಹುದು. barley ಬೇಯಿಸಿದ ನೀರನ್ನ ಕುಡಿದ್ರೆ ಆಮಶಂಕೆ, ಅಜೀರ್ಣ, ಅತಿಸಾರ, ಮಲಬದ್ಧತೆ ನಿವಾರಣೆಯಾಗುತ್ತೆ. barley ಪುಡಿಯನ್ನ ಬಿಸಿ ನೀರಿನಲ್ಲಿ ಬೆರೆಸಿ ಕುಡಿದ್ರೆ ಮೂತ್ರ ಸರಾಗವಾಗಿ ವಿಸರ್ಜನೆಯಾಗತ್ತೆ. ಕಿಡ್ನಿ ಸ್ಟೋನ್ ಸಮಸ್ಯೆಯಿಂದ ಬಳಲ್ತಾ ಇರೋರು ಬಾರ್ಲಿಯನ್ನ ನೀರಿನಲ್ಲಿ ಚೆನ್ನಾಗಿ ಕುದಿಸಿ ಶೋಧಿಸಿ ಸೇವಿಸೋದ್ರಿಂದ ಈ ಸಮಸ್ಯೆಯಿಂದ ಮುಕ್ತರಾಗಬಹುದು. barley ನೀರನ್ನ ಸೇವಿಸೋದ್ರಿಂದ ರಕ್ತದೊತ್ತಡ, ಹೊಟ್ಟೆ ಹುಣ್ಣು, ಕರುಳಿನ ಬೇನೆ ಸಮಸ್ಯೆ ದೂರವಾಗುತ್ತೆ. ಗರ್ಭಿಣಿಯರು barley ಗಂಜಿಗೆ ನಿಂಬೆ ರಸ, ಮಜ್ಜಿಗೆ ಮತ್ತು ಉಪ್ಪು ಸೇರಿಸಿ ಕುಡಿದ್ರೆ ಪ್ರಯೋಜನಕಾರಿಯಾಗಿದೆ. barley ನೀರನ್ನ ಕುಡಿಯೋದ್ರಿಂದ ಸುಲಭವಾಗಿ ತೂಕವನ್ನ ಇಳಿಸಿಕೊಳ್ಬಹುದು. ಗಾಯದ ಕಲೆಗಳಿದ್ರೆ ಒಂದು ಚಮಚದಷ್ಟು barley ಪುಡಿ, ಮೊಸರು, ಒಂದು ಚಿಟಿಕೆಯಷ್ಟು ಅರಿಶಿನ ಹಾಗೂ ನಿಂಬೆ ರಸ ಬೆರೆಸಿ ಹಚ್ಚೋದ್ರಿಂದ ಕಲೆ ಮಾಸುತ್ತೆ. ಅಧಿಕ ರಕ್ತದೊತ್ತಡ ಸಮಸ್ಯೆಯಿಂದ ಬಳಲುತ್ತಿರುವವರು ಪ್ರತಿದಿನ barley ನೀರನ್ನ ಕುಡಿಯೋದ್ರಿಂದ ನಿಯಂತ್ರಣಕ್ಕೆ ಬರುತ್ತೆ. ಬಾರ್ಲಿಯ ನೀರು ಕುಡಿಯೋದ್ರಿಂದ ಕೊಲೆಸ್ಟ್ರಾಲ್ ನಿಯಂತ್ರಣದಲ್ಲಿರುತ್ತೆ. ಬಾರ್ಲಿಯ ನೀರನ್ನ ಸೋಸಿ ಮುಖವನ್ನು ತೊಳೆದುಕೊಳ್ಳೋದ್ರಿಂದ ಮುಖದ ಚರ್ಮದ ಕಾಂತಿ ಹೆಚ್ಚಿ ವೃದ್ಧಾಪ್ಯದ ಲಕ್ಷಣಗಳನ್ನ ಕಡಿಮೆ ಮಾಡುತ್ತೆ. ಬಾರ್ಲಿಯನ್ನ ನೀರಿನಲ್ಲಿ ಕುದಿಸಿ ಕುಡಿಯೋದ್ರಿಂದ ಗಂಟಲು ನೋವು, ಟಾನ್ಸಿಲ್ ಸೇರಿದಂತೆ ಇನ್ನಿತರ ಸಮಸ್ಯೆಗಳು ನಿವಾರಣೆಯಾಗ್ತವೆ. barley ಗಂಜಿಯನ್ನ ಮಜ್ಜಿಗೆ ಮತ್ತು ನಿಂಬೆ ರಸದೊಂದಿಗೆ ಸೇವಿಸಿದ್ರೆ ತಲೆನೋವು ಕಡಿಮೆಯಾಗತ್ತೆ. ಇನ್ನು barley ನೀರು ಕುಡಿಯೋದ್ರಿಂದ ದೇಹದಿಂದ ಬೇಡವಾದ ಕಲ್ಮಶಗಳನ್ನ ಹೊರಕ್ಕೆ ಹಾಕಬಹುದು. barley ನೀರನ್ನ ದಿನನಿತ್ಯ ಸೇವಿಸ್ತಿದ್ರೆ ಕೂದಲಿನ ಆರೋಗ್ಯಕ್ಕೂ ಒಳ್ಳೆಯದು. barley ನೀರು ಹಸಿವನ್ನ ನಿಯಂತ್ರಿಸೋದರ ಜೊತೆಗೆ ಚಯಾಪಚಯವನ್ನು ಹೆಚ್ಚಿಸುತ್ತೆ. ಹೀಗೆ barley ಇಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳನ್ನ ಒಳಗೊಂಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.